ಯವ್ವ ಸುಮಿತ್ರಾ, ಸುಮಿತ್ರಾ. ಅಮ್ಮ, ಮಾವ, ಅಮ್ಮ, ಮಾವ. ಸಮಾಧಾನ ಮಾಡ್ಕೊರವ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ ತಾಯಿ. ನಂಗೆ ಗೊತ್ತೈತವ, ಅವ ಬಾಳ ಊರ್ ಹಾಟೆ ಅದಾನಂತ ಗೊತ್ತೈತೆ ಯವ್ವ. ಸಮಾಧಾನ ಮಾಡ್ಕೊ. ಬರ್ಲಿ ನಿಮ್ ಕುಬೇರ್ ಮಾವ ಬರ್ಲಿ, ಮೊದ್ಲು ನಿನಗೆ ತಾಳಿ ಕಟ್ಟಿ ಕರ್ಕೊಂಡು ಹೋಗಂತ ಹೇಳ್ತೀನಿ. ಯವ್ವ, ಅವ ಏನ್ ಇಲ್ದಿದ್ರೆ ನೀ ನನ್ ಬಾಳೆ ಮಾಡಿಸ್ಕೊಡಲ್ಲವ, ನನಗ್ ಗೊತ್ತೈತೆ ಯವ್ವ, ನನಗ್ ಗೊತ್ತೈತೆ ಮೊಮ್ಮಗಳ, ನನಗ್ ಗೊತ್ತೈತೆ, ಸಮಾಧಾನ ಮಾಡ್ಕೊ. ಏನಾತ್ರಿ ಅತ್ತಿಯರ? ಏನಿಲ್ಲವ, ಅವ ಅದಾನಲ್ಲವ ಹಾಟ್ಯ ನಿನ್ನ ಗಂಡ, ನಿನ್ ಜೀವನನೂ ಹಾಳು ಮಾಡ್ಯಾನ, ಆಕಿ ಜೀವನನೂ ಹಾಳು ಮಾಡ್ಯಾನ, ಮತ್ತೆ ಈಕಿ ಬೇಕಂತೀಗ ಈಕಿನ ಮದುವೆ ಅಕ್ಕನಂತ ನೋಡ ಯವ್ವ, ಏನ್ ಹೇಳ್ಬೇಕ ಯವ್ವ? ಅತ್ತಿಯರ, ಮೊದ್ಲು ಮೈದ್ನನ್ ಕರೆಸ್ರಿ, ಕುಬೇರಪ್ಪನ ಕರೆಸ್ಬಿಡ್ರಿ. ಈ ಹುಡುಗಿಗೂ ಕುಬೇರಪ್ಪಗೂ ಮೊದ್ಲು ಮದ್ವೆ ಮಾಡಿ ಬ್ಯಾರೆ ಮನಿ ಮಾಡಿ ಇಟ್ಬಿಡ್ರಿ. ಆ ಹುಡುಗಿ ಅಳೋದು, ಆ ಹುಡುಗಿ ಸಂಕಟನು ನೋಡಕ್ ಆಗವಲ್ದು, ಹಾಳು ಮಾಡಿ ಹತ್ತಿ ಬಿತ್ತಿಡ್ತಾನ್ರಿ. ಈ ಸಾರಿ ಊರ್ ಜಾತ್ರೆಗೆ ಅವನು ಬರ್ತೀನಿ ಅಂದಾನ, ನಾವು ಮತ್ತ ಊರಿಗೆ ಹೋಗ್ಬೇಕಲ್ಲ. ಬಂದಂದ್ರ ನಮ್ಮೂರಾಗ ಮದ್ವಿ ಮಾಡಿ ಕೈ ಬಿಟ್ಬಿಡಣವ. ಜಾತ್ರೆಗ ಹೆಂಗು ಸಾಮೂಹಿಕದಾಗ ಮದ್ವಿ ಇರ್ತಾವಲ್ಲ, ಮಾಡಿಬಿಡಣಂತವ. ಪಾಪ ನನ್ನ ಮೊಮ್ಮಗಳ ಕಷ್ಟ ನೋಡಕ್ ಆಗವಲ್ದು. ಅದು ಆ ಸತ್ತು ಬ್ಯಾಸತ್ತು ಎಲ್ಲ ಕಾಕರ್ ಕೈಯಾಗ ಕಕ್ಕ್ಯಾರ್ ಕೈಯಾಗ ಆಡಿ ಸಾಕಾಗಿ ಇಲ್ಲಿ ಬಂದು ಒಂದಿಟ್ಟು ನೆಮ್ಮದಿಗಿರನಂದ್ರ ಇರಾಕ್ ಬಿಡುವಲ್ ನೋಡು. ಏನ್ ಮಾಡ್ಬೇಕು, ಊರು ಬಾಡ್ಯ ಸಣ್ಣ ಹುಡುಗಿ ಅನ್ನೋದು ನೋಡ್ವಲ್ಲ. ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ನಾವ್ ಅದೀವಲ್ಲ, ಯಾಕೆ ಹೆದರ್ತಿದಿ? ಸಮಾಧಾನ ಮಾಡ್ಕೊ ಸುಮಿತ್ರಾ, ಸಮಾಧಾನ ಮಾಡ್ಕೋವಾ. ಏನ ಆ ದಾರಿ ನಿಂತ್ಕೊಂಡು ಏನ್ ನಡ್ಸಿರಿ ಮೂರು ಮಂದಿ? ಏ ಮುಂಜಾನೆ ಆದ್ರ ತಡ ಇಲ್ದೆ ಓ ಸರ್ ತಲೆ ಗುಡಿಸ್ಕೊಂಡು ಏ ಅಂತ ಹತ್ಕೊಂಡ್ ನಿಂತು ಬಿಡ್ತೀರಲ್ಲ. ಏ ದಾರಿ ಬಿಡ್ರಿ, ಯಾರ್ ಹೆಣ ಬಿತ್ತಂತ ಹಿಂಗ್ ನಿಂತೀರಿ ಓಸ್ರು? ಆ ಅದಾನಲ್ಲವ ಭಾಡೆ ನಿನ್ನ ಗಂಡ, ಈಕಿನ ಮದ್ವೆ ಅಕ್ಕನಂತ ನೋಡು. ಆ ಅಕ್ಕನ ಮದಿ ಬತ್ತ ಆಗದೆ ಏನ್ ಮಾಡ್ತಾನ? ನೀನು ಮಗಳನ್ನ ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡಿದಿ ಅಲ್ಲ? ಹೌದು, ಯಾಣೆ ಮಗ್ಗ ತಕ್ಕತೀನಿ ಅಂದಿ, ತಕ್ಕಂಡ್ ಬಡ ಬಡ ಮದ್ವಿ ಮಾಡಿ ಲಗ್ನ ಮಾಡಿ ಕಳ್ಸೋದಲ್ಲನ? ಮತ್ತ ಅದೇನ ಅಂತಾರಲ್ಲ, ಹರೆ ದುಡಿಗಿನ ಕರ್ಕೊಂಬಂದ್ ಮನ್ಯಾಗ ಇಟ್ಕೊಂಡಳ, ಮದ್ವಿಲ್ದ ಮುಂಜಿಲ್ದ. ನೀ ಮುದಿಕೆಗೆ ಅಲ್ಲ, ತಲೆಗಿನ ಕೂದ್ಲು ಓಸು ಬೆಳಗಾಗ್ಯಾವ, ನೀನ್ ಅರ್ಥ ಮಾಡ್ಕೋಬೇಕು. ಅತ್ತೆನ್ಸ್ಕೊಂಡಾಕಿ ಈಗೇನ್ ಬಂತ ಭಾಗ್ಯ? ಅವನ ಮುಂದೆ ಈಕಿ ಮತ್ತೆ ಅಡ್ಡಾಡ್ಕಿಂತಿದ್ರ ಅವಂಗ ಆಸೆ ಹುಟ್ಟತ್ತ. ಯವ್ವ ಯವ್ವ, ಅದೇನು ಬಾಯ ಬಗದಾಳನ ಅದು, ಹೆಂಗದು ಕೂಗ್ಯಾಡದು ಕಿರ್ಚಾಡದು? ಮೆಲಕ್ ಮಾತಾಡ, ಏನ್ ಇಡೀ ಊರಿಗೆ ಗೊತ್ತಾಗ್ಬೇಕ ನೀನು ಜಗಳ ಮಾಡಕತ್ತಿ ಅಂತ? ಹಾ, ಅದೇನ ಅಂತಾರಲ್ಲ, ಹಾಯು ಕೊಡ್ ಮುಂದ್ ಅಂತಂದಂಗ ಎಲ್ಲದಕ್ಕ ನನ್ನೊಬ್ಬಕಿನ್ ಮಾಡ್ಬಿಟ್ಟಿ ನೀನು. ನಿನ್ನ ಮಗ ಸುಳ್ಳು ಹೇಳಿ ನನ್ನನ್ನು ಮದ್ವಿ ಮಾಡ್ಕೊಂಡ್ ಬಂದ್ನಲ್ಲ ಮೊದ್ಲೇದಕ್ಕಿದ್ದಾಗನ, ಅವಾಗ ಮಾತಾಡ್ಬೇಕಿತ್ತು. ಅಯ್ಯೋ ಸರಳಿ, ನನ್ನ ಮದ್ವಿನೇ ಆಗಿಲ್ಲಲೇ ಅಂತಲ್ಲಿ ಹೊಲ್ದಾಗ ಕೂಲಿ ಕೆಲ್ಸಕ್ ಬ್ಯಾರೆ ಊರಿಗೆ ಬಂದಾವ, ನನ್ನ ಮಳ್ಳ ಮಾಡಿ ಸುಳ್ಳು ಹೇಳಿ ಕಟ್ಕೊಂಡ್ ಬಂದು ಇಟ್ಟ ಮನ್ಯಾಗ. ಆ ಒಂದ್ ಹೊತ್ತು ತಿನ್ನಕ್ಕಿದ್ರೆ ಇನ್ನೊಂದ್ ಹೊತ್ತು ಇಲ್ಲಿ ಮನ್ಯಾಗ, ಮತ್ತ ಸಾಲ್ದಂತಂದು ಒಬ್ಬಾಕಾಗ್ಲಿ ಏಂತದಾಳ ಮನ್ಯಾಗ, ಮತ್ ನನ್ನೊಬ್ಬಕಿನ ಕರ್ಕೊಂಬಂದು ನನ್ನೂ ಅಲ ಅಲ ಅನ್ಸಕತ್ತಾನ. ನಾನಾಗಿನಂತ ನಿನ್ನ ನಿನ್ನ ಮಗನ್ನ ತಡ್ಕೊಂಡ್ ಹೊಂಟೀನಿ. ಬ್ಯಾರೆ ಯಾವಕ್ಕೆರ ಆಗಿದ್ಲಂದಿದ್ರ ಈಟತ್ತಿಗೆ ಎಡಗಾಲಿಲಿ ಚಿಮ್ಮಿ ಹೊರಗೆ ಹೊಕ್ಕಿದ್ಲ. ಏನ್ ಮಾಡ್ಬೇಕು, ಕಟ್ಕೊಂಡ್ಬಿಟ್ಟಿನಿ. ಹಾಳಾದವ ನನ್ನ ಹಿಂದ ಪ್ರೀತಿ ಮಾಡ್ತೀನಿ ಪ್ರೀತಿ ಮಾಡ್ತೀನಿ ಪ್ರೀತಿ ಮಾಡ್ತೀನಿ ಅಂತ ಬಂದ.
ಏನ ದೊಡ್ಡ ಸಾಹುಕಾರ ನವಾಬ್ ಅನ್ನಂಗ. ಈಗ ನೋಡಿ, ಈಗ ತಂದ ನನಗೂ ಇಲ್ಲ, ಈಕಿಗೂ ಇಲ್ಲ. ಸೌತಿ ಕೈಯಾಗ ದಿನ ಸಾಯ್ಬೇಕು ನಾನು. ಅದು ಸಾಲ್ದಂತ ನೀನೊಬ್ಬಿಕ್ ಮನ್ಯಾಗ ಮುದಿಗುಬೆ. ಮತ್ತ್ ಈ ನಿಮ್ಮಿಬ್ಬರ ಕಾಟ ಸಾಲ್ದಲ್ಲ ಅಂತ ನಾನು ಹೆಂಗ ತಡ್ಕೊಂಡಿದ್ರ ಮತ್ತಿದು ಅಂತಂದ್ ಇಟ್ಟನ ನನ್ನ ಪೀಡ. ಮೂರು ಮಂದಿ ಇದ್ರಲ್ಲಿ ನೀವು ಇದಿ ಇದಿ ಇದ್ದಂಗ ಅದಿರಿ ನನಗ. ಚಂದಾಗ ಒಂದಿಟ್ಟು ಉಡಂಗಿಲ್ಲ, ತೊಡಂಗಿಲ್ಲ, ಗಂಡನ ಸೊನ್ ಜೊತೆಗೆ ಅಡ್ಡಾಡಂಗಿಲ್ಲ. ಪೀಡಾಗಳು, ಹಳೆ ಪೀಡಾಗಳು. ಹೇ, ದಾರಿ ಬಿಡ್ರಿ, ನಿಮ್ಮ ನಿಮ್ಮ ದಾರಿ ಬಿಡ್ರಿ. ನೀನ್ ಯಾವ ಕಣ್ ಕಟ್ಟಿದ್ದನಲ್ಲೇ ಗೊತ್ತಾಗಿತ್ತಲ್ಲ, ನಿಮ್ಮ ಮನೆ ಬಂದ್ ನೋಡನ್ನ ಮಣ್ಣ ಆಗ್ಲೇ ಮದುವೆಗಿತ್ತಂತಂದ ನೀನ ಅಲ್ಲ ಊರ್ಕಿನ ಮುಕ್ಕಟ್ಟ ಹೊಟ್ಟೆ ತುಂಬಿಸ್ಕೊಂಡು ನಿಂತಿದ್ದ. ನಾನೇನ್ ಮಾಡ್ಲಿ ಅದಕ್ಕ? ನನಗಂದ್ರ ನಾಲಿಗೆ ಕಿತ್ ಕೈಯ ಕೊಟ್ಟಿನಿ ನಿನಗ. ಸರಳಿ, ಹೆಚ್ಚು ಕಮ್ಮಿ ಮಾತಾಡ್ಬೇಡ ನೀನು, ಹೇಳ್ತೀನಿ ನೋಡ್ ನಾನು. ಏ ಮುದುಕಿ, ನನ್ನ ನಾಲಿಗೆ ತಡಬೇಡ ನೀನು, ಹೇಳ್ತೀನಿ ಕೇಳ. ಏಟ್ರಾಗ ಆಟ್ರಾಗ ಇದ್ಬಿಡ ನೀನು. ನಾನೇನ್ ಮಾಡ್ಲಿ? ಮದುವೆ ಆಗಿಲ್ಲ ಅಂದಿದ್ದಕ್ಕನ ನಾನು ಹೊಟ್ಟೆ ತುಂಬಿಸ್ಕೊಂಡಿದ್ದೆ. ಇಲ್ಲ ಅಂದಿದ್ರೆ ನಾನು ಯಾಕೆ ಹೊಟ್ಟೆ ತುಂಬಿಸ್ಕೊಂತಿದ್ದೆ? ಅದೇನ ಅಂತಾರಲ್ಲ, ಹಂಗಾತ್ ಕತಿ. ಅದನ್ನ ಏನ ಹೊಟ್ಟಿಗೊದ್ದು ನಿನ್ನ ಮಗ ಅದನ್ನು ಹೋಗಂಗ್ ಮಾಡಿದ್ನಲ್ಲ, ಅದು ಇಲ್ಲ. ನಿಮ್ ಮಕ್ಕಳ ಇಲ್ಲ ನೋಡು, ದೊಡ್ಡಕ್ಕಿಗೂ ಇಲ್ಲ, ಸಣ್ಣಕ್ಕಿಗೂ ಇಲ್ಲ. ನಾವಿಬ್ರು ಸಾಕಾಗಿಲ್ಲ ಅಂತಂದು ಕುಡ್ದು ಕುಡ್ದು ನಿಗ್ರಿದ್ ಸಾಕಾಗಿಲ್ಲ ಅಂತೇಳಿ ಮತ್ತ ನಿನ್ನ ಮೊಮ್ಮಗಳ ಮದುವೆ ಅಕ್ಕನಂತ. ಹೋಗು, ಮಾಡಿ ಕೊಡು, ಚಂದ ಮಾಡ್ಲಿ ನಿಮ್ಮನ್ನ. ಥೂ, ನೀನು ಹೆಂಗ್ಸ ಅಲ್ಲಿ ನೀನು. ಹೋಗ, ಕಣ್ ಮುಂದ ನಿಂದ್ರಬೇಡ ನೀನು. ದಾರಿ ಬಿಟ್ಟು ನಿಂದಿರ್ರಿ, ನನಗೂ ಏನು ಹರಕತ್ತಿಲ್ಲ. ನಾನು ಬ್ಯಾರೆದರ ಹೊಲಕ್ಕೆ ಕೂಲಿಗೆ ಹೊಂಟೀನಿ. ನನಗ ಸ್ನೋ ಪೌಡರ್ ಖಾಲಿ ಆಗೈತಿ, ಮಕ್ಕ ಹಚ್ಕೊಳೋದು ಏನೂ ಇಲ್ಲ. ಒಂದು ಟಿಕ್ಲಿ ಸಮಯಕ್ಕಿಲ್ಲ ಹಣಿಗೆ ಹಚ್ಕೊಳಕ ಅಂತದೈತಿ. ಒಂದು 5 ರೂಪಾಯಿಗೆ ಬಾಯ್ ಬಾಯ್ ಬಿಡ್ತೀರಿ ತಾಯಿ ಮಗನು. ನಿಮ್ಮಂತರ ಮನೆಗೆ ಬಂದು ನಾನ್ ದೋಕಕತ್ತಿರೋದ ಸಾಕು. ಮತ್ತ ಮಕ್ಕಳು ಮರಿ ಮಾಡ್ಕೊಂಡು ಇನ್ನೊಂಚೂರು ದೋಕ್ತೀನಿ ಬಾ. ಯವ್ವ ಹೋಗ ಯವ್ವ, ದಾರಿ ಬಿಟ್ಟು ನೋಡು ಹೋಗು. ಏನು ಬಾಯ ಎಲ್ಲರ ಬಗದಾಳ ಅದ. ಏ ಗಟರ ಗಟರ ಅದ, ಪಿನಾಯ್ಲ್ ಹಾಕಿ ತೊಳಿಬೇಕು. ನಿನ್ನ ಮಗ ಎಲ್ಲಿ ಕುಡ್ದು ಬಿದ್ದ ನಾನು ನೋಡು. ಆತನ ಬಾಯಿ ಮೊದ್ಲು ತೊಳಿ, ಆಮೇಲೆ ನಾನು ತೊಳ್ಯಾಕಂತೆ ಅಂತ. ಅಯ್ಯ ಸರಸವ್ವ, ಅತ್ತಿಯರ, ನಿಮ್ಮ ಅಣ್ಣನ ಊರಿಗಾರ ಕಳಸು ನನ್ನ ಮೈಕಿನ ಒಂದಿಷ್ಟು ದಿನ. ಅವ ಕುಬೇರಪ್ಪರವರೆಗೂ. ಬ್ಯಾಡ್ರಿ ಅತ್ತಿಯರ, ಹರೇದ್ ಹುಡುಗಿ ಎಲ್ಲಿ ಕಳ್ಸೋದು ಕಷ್ಟನ ಐತ್ರಿ. ನಮ್ಮ ಅಣ್ಣನ ಮಕ್ಕಳು ಈಗಾಗಲೇ ವಯಸ್ಸಿಗೆ ಬಂದಾರ್ರಿ, ಬ್ಯಾಡ್ರಿ. ಅದು ಖರೇನ, ಅದು ಖರೇನ. ಹೆಣ್ಮಕ್ಳನ್ನ ಮನ್ಯಾಗ ಇಟ್ಕೊಳೋದು ಯವ್ವ, ಸೆರಗ್ನ ಕೆಂಡ ಕಟ್ಕೊಂಡಷ್ಟವ ಯವ್ವ, ಕಟಕ ಕಟ್ಕೊಂಡಂಗ ಕೆಂಡನ ಕಟ್ಕೊಂಡಂಗ. ಅದೇನ ಯಾ ಸೊಳ್ಳಿದ ಬಿಡ. ನೀನ್ ಹೆಣ ಎತ್ಲಿ, ನೀನ್ ಹೆಣ ಸಿಂಗಾರ ಮಾಡ್ಲಿ. ಎದಕ್ ನನ್ ಜೀವ ತಿಂತಿದಿ? ನನ್ನ ಹತ್ರ ರೊಕ್ಕಿಲ್ಲ ಅಂದ್ರಲ್ಲ ನಿನಗ.
ಏಯ್, ನೀ ನಂಗೆ ರೊಕ್ಕ ಕೊಡ್ರಿ. ಏಯ್ ಏಯ್.
ಯಮ್ಮ.
ಎಲ್ಲತ್ತದ ಚಿನಿಮಿಣಿಗೆ? ಏ ಸುಮಿತ್ರಾ, ಸುಮಿ, ಏ ಸುಮಿ, ಏಯ್ ಏಯ್ ಏಯ್.
ಏಯ್ ಏ ಮುದೆಗಳ್ಳಿ, ನಿಂತಿಯಲ್ಲ, ಬಿಡ್ಸ. ನೋಡಲ್ಲಿ, ಇಂಥ ಪರಿ ಹೊಡಿತಾನ. ನೀ ಅಂತ ಅತ್ತೆ ನೀನ ಕೂದ್ಲ ಎಲ್ಲ ಕಿತ್ ಕಿತ್ ಕೈಯಾಗ ಕೊಡ್ತಾನ, ಬಿಡ್ಸ.
ಆ ನಮ್ಮ ಅವ್ಗ ಬುದೆಗಳದ್ಯ, ನಿಮ್ಮವನ ಬೋಸುಡಿ. ಏಯ್, ನಂದ ಕೈ ತಿರುತ್ತೇನಲ್ಲೇ? ಏಯ್, ನಂಗೆ ರೊಕ್ಕ ಕೊಟ್ಬಿಡ. ನೀನೇನ ಮಾಡ್ಕೊ, ನಂಗೆ ರೊಕ್ಕ ಕೊಡಲ್ಲೇ. ಏಯ್, ನನ್ ರೊಕ್ಕ ಕೊಡಲ್ಲಿ. ಸರಳಿ, ಸರಳ, ನಂಗೆ ರೊಕ್ಕ ಕೊಡು.
ಒಳಗ್ ಹೋಗವನಿ, ಅತ್ಲ ಕಡೆಗೆ ಹೋಗು. ಅವ್ನ ಕಣ್ಣು ಮುಂದೆ ಕಾಣ್ಬೇಡ, ರಾಕ್ಷಸವ ಕುಡ್ದಾನ. ಹೋಗು, ಒಳಗ್ ಹೋಗು. ಸರಳಿ, ಬಿಡ ಅವನ ಕೈ, ಬಿಡ ಅವಂದ.
ಬಿಲ್ಲೆ ಸರಳಿ, ಬರ.
ಅವ ಗಾರ್ಡನ್ ಹೊಲಕ್ಕೆ ಹೋಗಿದ್ದೆ, ಅವ ದಿನ ಕೂಲಿ ಕೊಡ್ತಾನವ. ಅವ ದಿನ 10 ರೂಪಾಯಿ ಕೊಡ್ತಾನ, ನಂಗೆ ಗೊತ್ತೈತೆ. ಎಲ್ಲ ನಾನು ಅಲ್ಲೇ ಕೂಲಿ ಮಾಡ್ತಿದ್ನಲ್ಲ, ಅವ ಕೂಡ 10 ರೂಪಾಯಿ ಏನ್ಲ ಮಾಡ್ತೀನಿ ನೀನು? ಕೊಡ್ಲೇ ಲೇ ಸರಳೆ. ಆ ಕೈ ಬಿಡು, ಏಯ್ ಮೌನ್ ಕೈ ಬಿಡು.
ನಿನ್ ಹೆಣ ಸಿಂಗಾರ ಮಾಡ್ತೀನಿ. ಅವ ಕೊಡ 10 ರೂಪಾಯಿನ. ದುಡಿಲಿಲ್ಲ, ದುಃಖ ಬಡಿಲಿಲ್ಲ, ಗಂಡನ ಹಾಟೆನ ಒಯ್ದು ಇಲ್ಲಡೆ ಇಲ್ಲಿ ಸರಳ ಕೈ ಬಿಡ. ನನ್ನ ಹತ್ರ ಯಾರ ರೊಕ್ಕನೂ ಇಲ್ಲ, ಏನಿಲ್ಲ. ಅದಾವಡಲ್ಲಿ ನಿನ್ ದೊಡ್ಡ ಹೆಂಡತಿ, ಆಕಿ ಕೈಯಾಗ ಹೋಗಿಸ್ಕ. ಐತಲ್ಲ ಬಂಗಾರದ ಐತ್ ನೋಡ್ ಕೊಳ್ಳಾಗ, ಭದ್ರವಾಗಿ ಯಾವಾಗ್ಲೂ ಮೂರೊತ್ತು ಕೊಳ್ಳ ಹಾಕ್ಯಂಡ್ ಅಡ್ಡಾಡ್ತಾಳ. ಅದನ್ನ ಕಸ್ಕೊಂಡು ಹೋಗು, ಸರ ಒತ್ತಿ ಇಡು, ಚಂದ ರೊಕ್ಕ ಬರ್ತಾ. ನೀನೆಂತ ಕಿಲಿ ಇರ್ದೇ ಇರೋದೆಲ್ಲ ಹೇಳ್ತೀಯಲ್ಲ ಅವಂಗ, ಏನ್ ಕಲಿಸ್ಕೊಡ್ತಿಲ್ಲ ನೀನು? ನೀನು ಬೇಕಿ ಹೇಳ್ತೀಯ? ಅಲ್ಲ ಸರಳ, ಯಾಕೆ ನೀನು ನನ್ನ ಮೇಲೆ ಅಷ್ಟು ದ್ವೇಷ? ನೀನ್ ಸುದ್ದಿಗೆ ಬರ್ತೀನಿ ನಾನು. ನಿಮ್ಮವ್ರೆ ದಿನ ಸಾಯರ್ಗೂ ಯಾರು ಅಳತಾರ ಇಲ್ಲಿ? ಕರ್ಕೊ ಇವನ್ನ.
ಆ ಅವ್ವ, ಕೈ ನಂದ ನೋವು ಮಾಡಿದ್ಲು, ಮೊಣಕಾಲಿ ಬಿಡಿತು ಕೊಡ. ಈ ಬದುಗಿ ಹೆಂಗ್ಸ, ನಿನಗೆ ಶಕ್ತಿ ಬಂತಾಲೆ ಮಾಡ್ತೀನಿ ತಡಿ ನಿನಗ.
ನನ್ನ ಸುದ್ದಿಗೆ ಬರ್ಬೇಡ ನೀನು. ಮತ್ತಿಲ್ಲಡಿಲ್ಲಿ ಕೈ ಕಾಲು ಮುರಿದು ಮತ್ತೆ ಮೂಲ್ಯಾಗ ಕುಂದ್ರಿಸ್ತೀನಿ. ರೀ ಮೆಲ್ಕ ಮೆಲ್ಕ ಬರ್ರಿ. ಯವ್ವ, ನೀ ಹೋಗು, ಒಳಗೆ ಹೋಗು. ಮತ್ತಿನ್ನ ರಾಕ್ಷಸದನವ, ಆಕಿ ಕೈ ತಿರುಬೇಡ ಅಂತ ನಿನಗೆ ಹೊಡೆಯೋದು ಬಿಡೋದು ಮಾಡ್ತಾನ. ಹೋಗ್, ಒಳಗೆ ಹೋಗ್ಬಿಡವ, ಹೋಗ್ ಹೋಗು.
ಒಬ್ಬಕ್ಕೆ ಅಂತಿ ಸರಿ ಇಲ್ಲ ಅಂತೇಳಿ ಇನ್ನೊಂದು ಮಾಡ್ಕೊಂಡ್ರ ಆಕಿನೂ ಸರಿ ಇಲ್ಲ. ಯಾವಾಗ ಗಯ್ಯಾಳಿಗಳು ಎರಡು ಎಂತಿಯರು ಸರಿ ಇಲ್ಲಪ್ಪ, ಇಬ್ರು ಗಯ್ಯಾಳಿಗಳು. ಅಯ್ಯಯ್ಯಯ್ಯ, ಬೀದಿ ಬಸ್ದ್ಯಾರು, ಬೀದಿ ಬಸ್ದ್ಯಾರು.
ಯಾಕ್ಲೋ ಹೊಟ್ಟಿ ಉರಿಸ್ತಿದ್ದೀವಿ? ಯಾಕೆ ಹಿಂಗ್ ಹೊಟ್ಟಿ ಉರಿಸ್ತಿಲ್ಲ? ಅಲ್ಲ, ಏನ್ಲ ಬಂದೈತಿ ನಿನಗ ಹೋಗುವಂಥದ್ದು? ಮುಂಜಾನೆ ಹೇಳತ್ಲೆ ಹೋಗಿ ಕುಡಿದು ಬರ್ತೀಯಲ್ಲೋ, ಇನ್ನ ಅಂಗಡಿ ಬಾಗ್ಲನ್ನು ತೆಗ್ದಿರೋದಿಲ್ಲ. ನೀನ ಹೋಗಿ ಬಾಗ್ಲ ತೆಗಿಸಿ ಹೆಟ್ಟಿ ಬರ್ತೀಯಲ್ಲೋ. ಉಚ್ಚಿ ಕುಡಿದ್ರೆ ಏನ್ ನಿನಗ್ ಸಮಾಧಾನ ಐತ್ಲೋ? ಆ ಉಚ್ಚಿ ಕುಡಿಯೋದ್ರಿಂದ ನಿನಗೇನ್ ಬರುತ್ಲೋ? ಮನ್ಯಾಗ ಒಂದ್ ಇಡೀ ಅಕ್ಕಿಲ್ಲ, ತಿನ್ನಕ್ಕಿಲ್ಲ, ಉಣ್ಣಕ್ಕಿಲ್ಲ. ಅವತ್ ದುಡ್ದು ಅವತ್ ತಿಂದ್ರೆ ನಮ್ಮ ಬಾಳೆವು ಏನ್ರ ಅನುವ ಪತ್ತಂದ್ರ ಕೈಯಾಗ ಒಂದು ಬಿಲ್ ಇಲ್ಲಲ್ಲೋ ಯಪ್ಪ. ಯಾಕ್ಲೋ ಹಿಂಗ್ ಕಾಡ್ತಿದ್ದಿ ನೀನು? ಯಾಕೆ ಹಿಂಗ್ ಕಾಡ್ತಿದ್ದಿ? ಅದು ಒಂದ ಹುಡುಗನ ದುಡ್ದು ದುಡ್ದು ಸಣ್ಣಾಗೋತಪ್ಪ ಯಪ್ಪ. ನಿನಗೆ ಏನ್ ಬಂದೈತ್ಲೋ? ಹೇಳ, ಅಡ್ಡಾಡಲ್ಲಿ ಕುಂದ್ರಬೇಡ ಹಿಂಗ, ಹೋಗಿ ಮಕ್ಕ ಹೋಗಲ್ಲ ಹೊರಗ, ಎದ್ದು ಹೋಗಲು ಊರು ಭಾಡ್ಯ.
ಅಳ್ಬೇಡವ್ವ, ನೀ ಅಳ್ಬೇಡ. ಹೊರಗೆ ಹೋಗಿ ಮಕ್ಕೋತೀನಿ ಅವಳ. ಯವ್ವ, ಹೊಕ್ಕೀನಿ, ಹೊರಗೆ ಮಕ್ಕೋತೀನಿ. ಒಂದಾ ಒಂದು 2 ರೂಪಾಯಿ ಇದ್ರು ಕೊಡ್ಬೆ, 2 ರೂಪಾಯಿ, ಜಾಸ್ತಿ ಬ್ಯಾಡ್ಬೆ ಯವ್ವ. 2 ರೂಪಾಯಿ ಇದ್ರು ಕೊಡ್ಬೆ, ಸರಾಯಿ ಕುಡ್ದು ಬರ್ತೀನಿ. ಚಡ್ಡಿ ಅಂಗಡಿ ಮುಂದ ಹೆಂಡ ಕಾಯ್ಸಕತ್ತಾರ ಅಲ್ಲಿ. 2 ರೂಪಾಯಿಗೆ ಒಂದು, 2 ರೂಪಾಯಿಗೆ ಒಂದು ಗಡಿಗೆ ಬೇ ಯಬ್ಬ. ಯವ್ವ ಯವ್ವ, ಇಲ್ಲ ಅನ್ಬೇಡ, ನಮ್ಮ ಶಾಣೆಕೆಲ್ಲ ಯವ್ವ, ಕೊಡ್ಬೆ ಯವ್ವ.
ಥು.
ನಿನ್ನ ಮನೆಯಾಗ ಉಗುಳ್ತಿಯಲ್ಲೋ, ನಿನಗೇನು ಖಬರಿಲ್ಲಲ್ಲೋ ಮೈ ಮ್ಯಾಗ. ಯಾಕೆ ಹಿಂಗ್ ಹೊಟ್ಟೆ ಉರಿಸ್ತಿ? ಹೋಗತ್ತಾಗ, ಹಾಳಾಗ ಹೋಗು, ನನ್ನ ಕಣ್ಣು ಮುಂದನ ಇರಬೇಡ. ಯಾಕ ಆ ದೇವ್ರ ಇನ್ನ ನನ್ನ ಇಟ್ಟನ ಏನಪ್ಪ ಯಪ್ಪ? ಇದನ್ನೆಲ್ಲ ನೋಡಕ್ ಕರ್ಮ ನನಗೆ ಎಂತಾದಲ್ಲೋ ಎಂತಾದು. ಹಾಳಾಗ ಹೋಗು, ಹಾಳಾಗ ಹೋಗು.
ಹ್ಮ್.
ಯಮ್ಮ, ನಾನು ಹೋಗಿ ನೀರು ತಂಬರ್ಲಿ ಆಬೆ ಕೆರೆಗೆ ಹೋಗಿ? ಒಬ್ಬಕ್ಕೆ ಹೋಗ್ಬೇಡ, ನಾನು ಬರ್ತೀನಿ ತಡಿ. ಬ್ಯಾಡ ತಗೋ, ನಿಮ್ಮ ಮನೆಗಿನ ಅಡಿಗೆ ಗಿಡಿಗೆ ಮಾಡು. ನಾ ಹೋಗಿ ಇಲ್ಲೇ ಅಲ್ಲ, ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ. ಒಂದ ಕೂಡ ನೀರು ತಗೊಂಬರ್ತೀನಿ ನಾಳಕ್ಕ. ಅಲ್ಲವ ಮತ್ತ? ಇಲ್ಲ, ನನ್ನ ಮಾವನ ಕಣ್ ಮುಂದನ ಹೋಗಲ್ಲ. ಇವತ್ತು ಆಕಳಕ್ಕ ಮುಸ್ರಿ ಇಟ್ಟಿದ್ದೆ, ತಿನ್ನು ಬಾ ಅಂತ ಕರಿಯಕತ್ತಿದ್ದೆ. ಮುಸ್ರಿ ಬಾನಿ ದೂರಿತ್ತಲ್ಲ, ಅದು ಪುಟ್ಟೆಗೆ ಹಾಕಿದ್ದೆ, ಅದು ಬರ್ಲಿಲ್ಲ. ಅಷ್ಟನತ್ಲಿಗೆ ನಾ ಬಂದ್ಬಿಟ್ಟ ಮಾವ. ನಾ ಕಾಣಿಸ್ಕೊಳಲ್ಲ ಆಳ. ಆತು ಹೋಗು, ಒಂದ್ ಕೊಡ ನೀರು ತೊಗೊಂಬ. ಆಕಿಗೂ ಮನ್ಯಾಗ ಕೆಲಸ ಬಾಳ. ಈಕಿ ಚಂದಾಗ ಟಿಪ್ ಟಾಪ್ ಆಗಿ ತಯಾರ್ ಬಸ್ಲಿ ಹೆಂಗ ಹೆಂಗ ತಯಾರಾಗಿ ಹೋಗ್ಬಿಡ್ತಾಳ ಹೊಲಕ್ಕೆ. ಹೊಲಕ್ಕೆ ಹೊಕ್ಕಳ, ಎಲ್ಲಕ್ಕಳ, ರೊಕ್ಕ ಮಾತ್ರ ಒಂದ್ ರೂಪಾಯಿನೂ ಕೊಡುದಿಲ್ಲ. ದಿನಾ ಬೆಳಗಾದ್ರ ಹೊಕ್ಕಳ, ತಯಾರಕ್ಕಳ, ರೊಕ್ಕಿಲ್ದ ಮನೆಗೆ ಬಿಡ್ತಾಳ. ಈಕಿದೇನ್ ಹಕ್ಕಿಗತ್ತ, ಒಂದೇನ್ ಹಕ್ಕಿಗತ್ತ ನಮ್ದು ಜೀವನ. ಆತ್ ಹೋಗವ, ಮಾಡೋಗ, ನೀ ತೊಂಬೋಗವ.